ಮೀ ಬಂಧುಗಳೇ ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನಲ್ಗೆ ಅತ್ಯಂತ ಆದರ್ದ ಸ್ವಾಗತ ನಾನು ನಿಮ್ಮ ಸಿರಿಕಂಡತಿ ಸ್ನೇಹಿತರೆ ಈಗಾಗಲೇ ನಾವು ಕಳೆದ ಒಂದೆರಡು ತರಗತಿಗಳಿಂದ ನಾವು ಕಡ್ಡಾಯ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ಈ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯದ ಮೇಲೆ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲೂ ಕೂಡ ಎಮ್ ಸಿ ಕ್ಯೂ ಮಾದರಿಯ ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ ಈ ಒಂದು ಪ್ರಶ್ನೆಗಳು ಹಿಂದೆ ಕೇಳಿದಂಥ ಕೆಲವೊಂದು ಪ್ರಶ್ನೆಗಳು ಮತ್ತು ಕೇಳಬಹುದಾದ ಒಂದಿಷ್ಟು ಪ್ರಶ್ನೆಗಳನ್ನು ಒಳಗೊಂಡಂಥ ತರಗತಿಯಾಗಿರುತ್ತೆ ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ತರಗತಿಯ ಸಂಪೂರ್ಣದ ಮಾಹಿತಿ ನೀವು ತಿಳ್ಕೊತೀರಾ ಸೊ ಸಿರಿ ಕನ್ನಡದ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೆ ಈ ಕಡ್ಡಾಯ ಕನ್ನಡ ಸಾಮಾನ್ಯ ಕನ್ನಡ ಈ ಒಂದು ಪತ್ರಿಕೆಗೆ ಅಧ್ಯಯನ ಮಾಡುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಬನ್ನಿ ಇವತ್ತಿನ ಸೆಷನ್ ಅನ್ನ ಆರಂಭಿಸೋಣ ಸೊ ಮೊದಲೇ ಪ್ರಶ್ನೆ ಕಣ್ ಅರಿಯದಿದ್ದಡೆ ಕರುಳರಿಯದೆ ಎಂಬ ವ್ಯಾಖ್ಯ ಈ ಕೃತಿಯಲ್ಲಿ ಕಂಡುಬರುತ್ತೆ ಕಣ್ ಅರಿಯದಿದ್ದಡೆ ಕರುಳರಿಯದೆ ಈ ಒಂದು ವ್ಯಾಖ್ಯ ಯಾವ ಕೃತಿಯಲ್ಲಿ ಬರ್ತಿದೆ ಅಂತ ಕೇಳ್ತಿದ್ದಾರೆ ಸೊ ಜೈಮಿನಿ ಭಾರತ ಸಾಹಸ ಭೀಮ ವಿಜಯಂ ವಿಕ್ರಮಾರ್ಜುನ ವಿಜಯಂ ಮತ್ತೆ ಕರ್ನಾಟಕ ಭಾರತ ಕಥಾಮಂಜರಿ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ನಾಲ್ಕನೇ ಆಯ್ಕೆ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸ ಬರೆದಂತಹ ಈ ಒಂದು ಕೃತಿಯಲ್ಲಿ ಈ ಒಂದು ಸಾಲನ್ನ ನಾವು ನೋಡ್ತೇವೆ ಕಣ್ ಅರಿಯದಿದ್ದಡೆ ಕರುಳರಿಯದೆ ಎಂಬ ವ್ಯಾಖ್ಯವನ್ನು ನಾವು ನೋಡೋದು ಕುಮಾರವ್ಯಾಸ ಬರೆದಂತಹ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಸೊ ವಿಕ್ರಮಾರ್ಜುನ ವಿಜಯ ಯಾರ್ದಂದರೆ ಪಂಪ್ ಅದೇ ರೀತಿಯಾಗಿ ಸಾಹಸ ಭೀಮೆ ವಿಜಯ ಅನ್ನೋದು ರನ್ನನ ಕೃತಿ ಜೈಮಿನಿ ಭಾರತ ಅನ್ನೋದು ಲಕ್ಷ್ಮೀಶ ಸೊ ಒಂದು ಪ್ರಶ್ನೆಯನ್ನು ನಾವು ತ್ರೀ ಸಿಕ್ಸ್ಟಿ ಆ್ಯಂಗಲ್ನಲ್ಲಿ ವಿಶ್ಲೇಷಣೆ ಮಾಡಿದಾಗ ಈ ಒಂದು ಸಾಲುಗಳು ನಿಮ್ಮ ಪರೀಕ್ಷಾ ಸಮಯದಲ್ಲಿ ಕೂಡ ಅನುಕೂಲ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ಪ್ರಶ್ನೋತ್ತರಗಳನ್ನು ತ್ರೀ ಸಿಕ್ಸ್ಟಿ ಆ್ಯಂಗಲ್ನಲ್ಲಿ ನಾನಿಲ್ಲಿ ಉತ್ತರಿಸಿಕೆ ಪ್ರಯತ್ನಿಸುತ್ತಿದ್ದೇನೆ ಕಣ್ಣು ಅರಿಯದಿದ್ದೆಡೆ ಕರುಳೆ ಎಂಬ ವ್ಯಾಖ್ಯೆ ಬರುವುದು ಕರ್ನಾಟಕ ಭಾರತ ಕಥಾಮಂಜರಿ ಸೊ ಈ ಒಂದು ಕೃತಿ ಕುಮಾರವ್ಯಾಸ ಬರೆದಂಥದ್ದು ಹಾಗೆ ವಿಕ್ರಮಾರ್ಜುನ ವಿಜಯ ಪಂಪ ಬರೆದಂಥದ್ದು ಸಾಹಸ ಭೀಮ ವಿಜಯ ರನ್ನ ಬರೆದಂಥದ್ದು ಜೈಮಿನಿ ಭಾರತ ಲಕ್ಷ್ಮೀಶ ಬರೆದಂಥದ್ದು ಸೊ ಪ್ರಶ್ನೆ ಎರಡು ಪೂರ್ವದ ಹಳೆಗನ್ನಡವು ಡ್ಯಾಶ್ ಭಾಷೆಗೆ ಹತ್ತಿರವಾಗಿದೆ ಸೊ ಪೂರ್ವವಾದಂಥ ಹಳೆಗನ್ನಡ ಯಾವ ಒಂದು ಭಾಷೆಗೆ ಹತ್ತಿರವಾಗಿದೆ ಸಂಸ್ಕೃತ ತಮಿಳು ತೆಲುಗು ಮಲಯಾಳಂ ಸೊ ನಾಲ್ಕು ಆಯ್ಕೆಗಳಲ್ಲಿ ಸೊ ವಿಶೇಷವಾಗಿ ತಮಿಳು ಭಾಷೆಗೆ ಹತ್ತಿರವಾಗಿತ್ತು ಪೂರ್ವ ಹಳೆಗನ್ನಡ ಭಾಷೆ ನಮಗೂ ತಮಿಳು ಭಾಷೆಗೆ ಏನಾಗಿತ್ತು ಅಂದ್ರೆ ಹತ್ತಿರವಾಗಿತ್ತು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಸಂಸ್ಕೃತ ಅಂತ ಹಾಕ್ಬಿಡ್ತೀವಿ ಅಲ್ಲೇ ನಾವು ಮಾಡುವಂಥ ತಪ್ಪು ಕೆಲವೊಂದು ವಿಷಯಗಳನ್ನು ತರಗತಿಗಳ ಮೂಲಕ ಇರ್ಬೋದು ಅಥವಾ ಮೂಲ ಪುಸ್ತಕಗಳ ಒಂದು ಓದುವಿಕೆಯಿಂದ ನಮ್ಮ ಮಾತ್ರ ನಮಗೇನಾಗುತ್ತೆ ಅಂದರೆ ಆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಾಗುತ್ತೆ ಸೊ ಪೂರ್ವ ಹಳೆಗನ್ನಡ ಭಾಷೆ ಯಾವ ಒಂದು ಭಾಷೆಗೆ ಹತ್ತಿರವಾಗಿತ್ತು ತಮಿಳು ಎಂಬ ಭಾಷೆಗೆ ಏನಾಗುತ್ತೆ ಅಂದ್ರೆ ಹತ್ತಿರವಾಗಿತ್ತು ಸೊ ಮುಂದಿನ ಪ್ರಶ್ನೆ ದರ್ಶನ ವಿಮರ್ಶೆ ಎಂಬುವುದು ಇವರ ಒಂದು ಪರಿಕಲ್ಪನೆ ಅಂತ ಹೇಳಿದ್ದಾರೆ ದರ್ಶನ ವಿಮರ್ಶೆ ಎಂಬುದು ಇವರ ಪರಿಕಲ್ಪನೆ ಕೆ ವಿ ಪುಟ್ಟಪ್ಪ ಜಿ ಎಸ್ ಅಮೂರ್ ದರಾಬೇಂದ್ರೆ ಮತ್ತೆ ಸೂರಂ ಎಕ್ಕುಂಡಿಯವರು ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಕೆ ವಿ ಪುಟ್ಟಪ್ಪ ಅಂದರೆ ಕುವೆಂಪು ಅವರದು ಕುವೆಂಪು ಅವರ ಒಂದು ಪರಿಕಲ್ಪನೆ ಯಾವುದು ದರ್ಶನ ವಿಮರ್ಶೆ ಎಂಬುವುದು ಕುವೆಂಪು ಅವರ ಒಂದು ಪರಿಕಲ್ಪನೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ ದರ್ಶನ ವಿಮರ್ಶೆ ಅನ್ನೋದು ಕುವೆಂಪು ಅವರ ಒಂದು ನಾಲ್ಕು ಶರಾವತಿಯಿಂದ ಸಾಬರಮತಿ ಎಂಬ ಪ್ರವಾಸ ಸಾಹಿತ್ಯದ ಲೇಖಕರು ಯಾರು ಅಂತ ಕೇಳ್ತಿದ್ದಾರೆ ಸೊ ನಾನು ಆಗಲೇ ಹೇಳಿದೆ ಪ್ರವಾಸ ಸಾಹಿತ್ಯ ಇರ್ಬೋದು ಕಾದಂಬರಿ ಮತ್ತು ವಿಶೇಷವಾಗಿ ನಾಟಕಗಳ ಮೇಲೆ ಒಂದು ರಚನಾಕಾರರ ಮೇಲೆ ಪ್ರಶ್ನೆಗಳನ್ನು ಕೇಳಿರ್ತಾರೆ ಸೊ ಇಲ್ಲಿ ಕೂಡ ಪ್ರವಾಸ ಸಾಹಿತ್ಯದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ ಶರಾವತಿಯಿಂದ ಸಾಬರಮತಿ ಈ ಒಂದು ಪ್ರವಾಸ ಸಾಹಿತ್ಯದ ಲೇಖಕರಂತ ಕೇಳ್ತಿದ್ದಾರೆ ಶ್ರೀನಿವಾಸ್ ಗಂಗಾಧರ್ ಚಿತಾಲ್ ಕೃಷ್ಣಾನಂದ ಕಾಮತ್ ಶಂಕರ್ ಮೋಕಾಶಿ ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಕೃಷ್ಣಾನಂದ ಕಾಮತ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಕೃಷ್ಣಾನಂದ ಕಾಮತ್ ಅವರು ಬರೆದಂತಹ ಒಂದು ಪ್ರವಾಸ ಸಾಹಿತ್ಯದ ಕೃತಿ ಯಾವುದೆಂದರೆ ಶರಾವತಿಯಿಂದ ಸಾಬರಮತಿ ಸೊ ಪ್ರಶ್ನೆ ಇದು ಗೋಪಾಲಕೃಷ್ಣ ಅಡಿಗರು ಡ್ಯಾಶ್ ಸಾಹಿತ್ಯದ ಪ್ರವರ್ತಕರು ಅಂತ ಹೇಳಿದ್ದಾರೆ ಗೋಪಾಲಕೃಷ್ಣ ಅಡಿಗರು ಡ್ಯಾಶ್ ಸಾಹಿತ್ಯದ ಪ್ರವರ್ತಕರು ಸೊ ನವೋದಯ ನವ್ಯ ಪ್ರಗತಿಶೀಲ ದಲಿತ ಸೊ ನಾಲ್ಕು ಆಯ್ಕೆಗಳಲ್ಲಿ ವಿಶೇಷವಾಗಿ ಯಾವ ಒಂದು ಸಾಹಿತ್ಯ ಘಟಕದಲ್ಲಿ ಅವರು ಬರ್ತಾರೆ ಅಂತಂದರೆ ನವ್ಯ ಸಾಹಿತ್ಯದಲ್ಲಿ ಈ ನವ್ಯ ಸಾಹಿತ್ಯದ ಪ್ರವರ್ತಕರಂತ ಹೇಳ್ಬೋದು ಯಾರು ಗೋಪಾಲಕೃಷ್ಣ ಅಡಿಗರು ಸೊ ಅಡಿಗರು ವಿಶೇಷವಾಗಿ ನವ್ಯ ಒಂದು ಸಾಹಿತ್ಯದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿದವರು ಆ ಒಂದು ಸಾಹಿತ್ಯಕ್ಕೆ ನಾಂದಿ ಹಾಡ್ದವ್ರು ಇರ್ಬೋದು ಆ ಒಂದು ಸಾಹಿತ್ಯವನ್ನು ಬೆಳೆಸ್ತವರಲ್ಲಿ ಪ್ರಮುಖವಾದವರು ಯಾರು ಅಂತಂದರೆ ಗೋಪಾಲಕೃಷ್ಣ ಅಡಿಗರು ಸೊ ಹೀಗಾಗಿ ಇವರು ನೋವೆ ಸಾಹಿತ್ಯದ ಪ್ರವರ್ತಕರು ಅಂತಲೇ ಹೇಳ್ಬೋದು ಪ್ರಶ್ನೆ ಯಾರು ಅರ್ಥಾಂತರ ನ್ಯಾಸಪ್ರಿಯ ಎಂದು ಕರೆಯಲ್ಪಡುವವರು ಯಾರು ಅಂತ ಹೇಳಿದ್ದಾರೆ ಹರಿಹರ ಲಕ್ಷ್ಮೀಶ ನಾಗಚಂದ್ರ ಕುಮಾರವ್ಯಾಸ ಸೊ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸರಿಯಾದ ಉತ್ತರ ಅಂತ ಬಂದಾಗ ಸ್ನೇಹಿತರೆ ನಾಗಚಂದ್ರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಅರ್ಥಾಂತರನ್ಯಾಸಪ್ರಿಯ ಅಂಥೇಳಿ ನಾಗಚಂದ್ರನಿಗೆ ಕರೀತಾರೆ ಸೊ ಸ ಸರಿಯಾಗಿ ನೆನ್ಪಿಟ್ಕೋಬೇಕು ಸೊ ವಿಶೇಷವಾಗಿ ಏಳನೇ ಪ್ರಶ್ನೆ ನೋಡಿ ತ್ರಿಪದೆಯ ಕನ್ನಡ ವೃತ್ತಗಳ ಗಾಯತ್ರಿ ತ್ರಿಪದೆಯ ಕನ್ನಡ ವೃತ್ತಗಳ ಗಾಯತ್ರಿ ಅಂದ್ರೆ ತ್ರಿಪದಿಯನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಂದವರು ಯಾರು ಅಂತ ಕೇಳ್ತಿದ್ದಾರೆ ಸೊ ಆಯ್ಕೆಗಳಲ್ಲಿ ಕುವೆಂಪು ಜೆ ಶುರುದ್ರಪ್ಪ ದರಾಬೇಂದ್ರೆ ಮತ್ತು ಅನಕರು ಸೊ ನಾಲ್ಕು ಆಯ್ಕೆಗಳಲ್ಲಿ ತ್ರಿಪದಿಯನ್ನು ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದವರು ಯಾರಂತಂದರೆ ಅವರು ಸೊ ಪ್ರಶ್ನೆ ಎಂಟು ಕರ್ನಾಟಕ ಕವಿ ಚುತವನ ಚೈತ್ರ ಎಂಬ ಬಿರುದು ಪಡೆದಂಥ ಅಂತ ಕೇಳ್ತಿದ್ದಾರೆ ಕರ್ನಾಟಕ ಕವಿ ಚ್ಯುತವನ ಚೈತ್ರ ಎಂಬ ಬಿರುದು ಪಡೆದಂಥ ಕವಿ ಯಾರು ಹರಿಹರ ಲಕ್ಷ್ಮೀಶ ನಾಗಚಂದ್ರ ಕುಮಾರವ್ಯಾಸ ಸೊ ನಾಲ್ಕು ಆಯ್ಕೆಗಳಲ್ಲಿ ವಿಶೇಷವಾಗಿ ಈ ಕರ್ನಾಟಕ ಕವಿ ಚುತವನ ಚೈತ್ರ ಅಂತ ಹೇಳಿ ಯಾರನ್ನು ಕರಿತೀವಿ ಅಂದರೆ ಲಕ್ಷ್ಮೀಶನನ್ನು ಕರಿತೀವಿ ಲಕ್ಷ್ಮೀಶನನ್ನ ಕರ್ನಾಟಕ ಕವಿ ಚುತವನ ಚೈತ್ರ ಅಂತ ಕರಿತೀವಿ ಹಾಗೆ ಹರಿಯನ್ಗೆ ಈ ಸ ಈ ಹಿಂದೆ ಹೇಳಿದೆ ನಾನು ರಗಳೆಯ ಕವಿ ಅಂತ ಕರೆದ್ರೆ ನಾಗಚಂದ್ರನ ಅಭಿನವ ಪಂಪ ಅಂತ ಕರಿತೀವಿ ಅಭಿನವ ಪಂಪ ಕುಮಾರ ವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಚಕ್ರವರ್ತಿ ಅಂತ ಕರಿತೇವೆ ಸೊ ಹರಿಹರನ್ನ ರಗಳೆ ಕವಿ ಅಂತ ಕರೆದ್ರೆ ಲಕ್ಷ್ಮೀಶನನ್ನ ಕರ್ನಾಟಕ ಕವಿ ಚಿತವನ ಚೈತ್ರ ಅಂತ ಕರಿತೀವಿ ಸೊ ನಾಗಚಂದ್ರನನ್ನು ಅಭಿನವ ಪಂಪ ಅಂತ ಕರಿತೀವಿ ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರಿತೀವಿ ನೆನ್ಪಿಟ್ಕೊಳ್ಳಿ ಸೊ ಪ್ರಶ್ನೆ ಒಂಬತ್ತು ಸಂಸ್ಕೃತವನ್ನು ಬಳಸದೆ ಅಚ್ಚ ಕನ್ನಡದಲ್ಲಿ ಕಾವ್ಯವನ್ನು ರಚಿಸಬಹುದೆಂದು ತೋರಿಸಿದ ಕವಿ ಮತ್ತು ಅವನ ಕಾವ್ಯ ಯಾವುದು ಅಂತ ಕೇಳಿದ್ದಾರೆ ಸೊ ಸಂಸ್ಕೃತವನ್ನು ನಾವು ಒಟ್ಟೆ ಬಳಸೋದೇ ಇಲ್ಲ ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನು ಯಾವ ರೀತಿ ರಚಿಸಬೇಕು ಅಂತ ಹೇಳಿದಂಥ ಕವಿ ಯಾರು ಮತ್ತು ಅವನ ಒಂದು ಕಾವ್ಯದ ಹೆಸರೇನು ಅಂತ ಕೇಳ್ತಿದ್ದಾರೆ ಆಪ್ಷನ್ ಒಳಗ ನೇಮಿಚಂದ್ರ ಅವನ ಬರೆದಂತಹ ಒಂದು ಲೀಲಾವತಿ ಪ್ರಬಂಧ ನಯಸೇನ ಧರ್ಮಾಮೃತ ಆಂಡಯ್ಯ ಕಬ್ಬಿರಕಾವಂ ಮತ್ತು ರುದ್ರಭಟ್ಟ ಜಗನ್ನಾಥ ವಿಜಯಂ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಚ್ಚ ಕನ್ನಡದಲ್ಲಿಯೇ ಕಾವ್ಯವನ್ನು ರಚಿಸಬಹುದು ಸಂಸ್ಕೃತವನ್ನು ಬಳಸಲೇ ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನು ರಚಿಸಬಹುದು ಅಂತ ತೋರಿಸಿಕೊಟ್ಟ ಕವಿ ಯಾರಂತಂದರೆ ಆಂಡಯ್ಯ ಅವನ ಕೃತಿ ಹೆಸರೇನೆಂದರೆ ಕಬ್ಬಿರ ಕಾವಂ ಕಬ್ಬಿರ ಕಾವಂ ಅನ್ನೋದು ಆಂಡಯ್ಯನ ಒಂದು ಕೃತಿ ಸೊ ಆಂಡಯ್ಯ ಸಂಸ್ಕೃತವನ್ನು ಬಳಸದೆ ಬರೀ ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನು ರಚಿಸಬಹುದು ಅಂತ ಕನ್ನಡ ಸಾಹಿತ್ಯಕ್ಕೆ ಹೇಳಿಕೊಟ್ಟವ್ರು ಯಾರಂತಂದ್ರೆ ಆಂಡಯ್ಯ ಅವನ ಕೃತಿ ಯಾವುದು ಕಬ್ಬಿರ ಕಾವಂ ಸೊ ನೇಮಿಚಂದ್ರ ಬರ್ದಿದ್ದು ಲೀಲಾವತಿ ಪ್ರಬಂಧ ನಯಸೇನ ಬರ್ತಿದ್ದು ಧರ್ಮಾಮೃದ ರುದ್ರಭಟ್ಟ ಬರ್ದಿದ್ದು ಜಗನ್ನಾಥ ವಿಜಯಂ ಸೊ ಇವುಗಳು ಕೂಡ ನೀವು ನೆನ್ಪಿಟ್ಕೋಬೇಕು ಪ್ರಶ್ನೆ ಹತ್ತು ಕುರುಳ್ಗಳ್ ಸವಣ ಎಂದು ತನ್ನನ್ನ ಕರೆದುಕೊಂಡ ಕವಿ ಯಾರು ಅಂತ ಕೇಳ್ತಿದ್ದಾರೆ ರನ್ನ ಪೊನ್ನ ನಾಗರಾಜ ಪಂಪ ಸೊ ನಾಲ್ಕು ಆಯ್ಕೆಗಳಲ್ಲಿ ವಿಶೇಷವಾಗಿ ಕುರುಳ್ ಸವಣ ಅಂತ ಕರೆದುಕೊಂಡಂತ ಕವಿ ಯಾರಂತಂದ್ರೆ ಪೊನ್ನ ಸೊ ಸ್ನೇಹಿತರೆ ಈಗ ಆಲ್ರೆಡಿ ನಾನು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂಥ ಪ್ರಮುಖ ಲೇಖಕರು ಮತ್ತು ಅವರ ಕೃತಿಗಳು ಹಾಗೆ ಅವರಿಗಿರುವಂಥ ಬಿರುದುಗಳ ಮೇಲೆ ಈಗ ಆಲ್ರೆಡಿ ನಾನು ತರಗತಿ ತೆಗೆದುಕೊಂಡಿದ್ದೇನೆ ಸೊ ಆ ವಿಡಿಯೋವನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ ಸೊ ತಾವಲ್ಲಿ ಹೋಗಿ ವೀಕ್ಷಣೆ ಮಾಡ್ಬೋದು ಯಾವ ಯಾವ ಪ್ರಾಚೀನ ಕವಿಗಳು ಯಾವ ಕೃತಿಯನ್ನು ಬರೆದಿದ್ದಾರೆ ಮತ್ತು ಅವರಿಗಿರುವಂಥ ಪ್ರಮುಖವಾದಂಥ ಬಿರುದುಗಳೇನು ಅನ್ನೋದನ್ನು ನೀವು ಅಲ್ಲಿ ಹೋಗಿ ಇನ್ ಡಿಟೇಲಾಗಿ ವೀಕ್ಷಣೆ ಮಾಡಬಹುದು ಸೊ ಕುರುಳ್ ಸವಣ ಹೇಳಿ ತನ್ನನ್ನು ತಾನು ಕರೆದುಕೊಂಡ ಕವಿ ಯಾರಂತಂದರೆ ಪೊನ್ನ ಸೊ ಪ್ರಶ್ನೆ ಹನ್ನೊಂದು ಇವರಲ್ಲಿ ಪೂರ್ವ ಹಳೆಗನ್ನಡದ ಕವಿ ಯಾರು ಅಂತ ಕೇಳ್ತಿದ್ದಾರೆ ಇವರಲ್ಲಿ ಅಂದರೆ ತಳಗೆ ಕೊಟ್ಟಂಥ ನಾಲ್ಕು ಆಯ್ಕೆಗಳಲ್ಲಿ ಪೂರ್ವ ಹಳೆಗನ್ನಡದ ಕವಿ ಯಾರು ಗುಣನಂದಿ ಪೊನ್ನ ದುರ್ಗಸಿಂಹ ಪಂಪ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾರು ಪೂರ್ವ ಹಳೆಗನ್ನಡದ ಕವಿ ಅಂತ ನೋಡೋಕೆ ಬಂದರೆ ಒಂದನೇ ಆಯ್ಕೆ ಗುಣನಂದಿ ಅನ್ನೋದು ಸರಿಯಾದ ಆಗುತ್ತೆ ಸರಿಯಾದ ಉತ್ತರ ಆಗುತ್ತೆ ಪೂರ್ವ ಹಳೆಗನ್ನಡದ ಕವಿ ಯಾರು ಅಂತಂದರೆ ಗುಣನಂದಿ ಇವರ ಜೊತೆಗೆ ದುರ್ವಿನೀತ ದುರ್ವಿನೀತ ಹಾಗೆ ಒಂದನೇ ಗುಣವರ್ಮ ಒಂದನೆಯ ಗುಣವರ್ಮ ಸೊ ಇವರು ಕೂಡ ಪೂರ್ವ ಹಳೆಗನ್ನಡದ ಪ್ರಮುಖ ಕವಿಗಳಾಗ್ತಾರೆ ಸೊ ಗುಣನಂದಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಸೊ ಜೊತೆಗೆ ದುರ್ವಿನೀತ ಇರಬಹುದು ಹಾಗೆ ಒಂದನೇ ಗುಣವರ್ಮ ಪೂರ್ವ ಹಳೆಗನ್ನಡದ ಪ್ರಮುಖ ಕವಿಗಳಾಗ್ತಾರೆ ಪ್ರಶ್ನೆ ಹನ್ನೆರಡು ಮನುಕುಲದ ಹಾಡು ಈ ಕವನ ಸಂಕಲನದ ಕವಿ ಯಾರು ಅಂತ ಕೇಳ್ತಿದ್ದಾರೆ ಮನುಕುಲದ ಹಾಡು ಈ ಒಂದು ಕವನ ಸಂಕಲನದ ಕವಿ ಯಾರು ಸಿದ್ಲಿಂಗಯ್ಯ ಗಂಗಾಧರ್ ಚಿತಾಲ್ ದೇವನೂರು ಮಹಾದೇವ ಬರಗೂರು ರಾಮ್ಚಂದ್ರಪ್ಪ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾರು ಹಾಗಾದರೆ ಸರಿಯಾದ ಉತ್ತರ ಅಂತ ನೋಡೋಕೆ ಬಂದರೆ ಇಲ್ಲಿ ಗಂಗಾಧರ್ ಚಿತಾಲ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಗಂಗಾಧರ್ ಚಿತಾಲ್ ಇವರು ಮನುಕುಲದ ಹಾಡು ಎಂಬ ಕವನ ಸಂಕಲವನ್ನು ಬರೆದಿರ್ತಾರೆ ಸುಪ್ರಸಿದ್ಧವಾದಂತಹ ಗಂಗಾಧರ್ ಚಿತಾಲ್ ಅವರು ಬರೆದಿರುವಂತಹ ಕವನ ಸಂಕಲನಗಳಲ್ಲೇ ಅತಿ ಪ್ರಸಿದ್ಧವಾದಂತಹ ಒಂದು ಕವನ ಸಂಕಲನ ಯಾವುದಂದ್ರೆ ಅಂದ್ರೆ ಅದು ಮನುಕುಲದ ಹಾಡು ಸುಪ್ರಶ್ನೆ ಹದಿಮೂರು ಮಣ್ಣು ಸೇರಿತು ಬೀಜ ಈ ಒಂದು ಕಥಾ ಸಂಕಲನದ ಕತೆಗಾರರು ಯಾರು ಅಂತ ಕೇಳ್ತಿದ್ದಾರೆ ಈ ಒಂದು ಕಥಾ ಸಂಕಲನದ ಕತೆಗಾರರು ಯಾರು ಹಾಗಾದ್ರೆ ಬರ್ದವ್ರು ಯಾರು ಮಣ್ಣು ಸೇರಿತು ಬೀಜ ಅಮರೇಶ್ ನುಗಡೋಣಿ ಮುಡ್ನಾಕೂಡು ಚಿನ್ನಸ್ವಾಮಿ ಅರವಿಂದ್ ಮಾಲಗತ್ತಿ ಬರ್ಗೂ ರಾಮಚಂದ್ರಪ್ಪ ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅಮರೇಶ್ ಅವರು ಈ ಒಂದು ಮಣ್ಣು ಸೇರಿತು ಬೀಜ ಈ ಒಂದು ಕಥಾ ಸಂಕಲದ ಕರ್ತರಾಗಿರ್ತಾರೆ ಯಾರು ಅಮರೇಶ್ ನುಗಡೋಣಿ ಸೊ ಪ್ರಶ್ನೆ ಹದಿನಾಲ್ಕು ರತ್ನತ್ರೇಯರಲ್ಲಿ ಮೂರನೆಯವರು ಯಾರಂತ ಕೇಳ್ತಿದ್ದಾರೆ ಸೊ ಆಪ್ಷನ್ಗಳಲ್ಲಿ ರನ್ನ ಪೊನ್ನ ಪಂಪ ಜನ್ನ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ರತ್ನತ್ರಯರಲ್ಲಿ ಮೂರನೆಯವರು ಯಾರು ರನ್ನ ಪೊನ್ನ ಪಂಪ ಜನ್ನ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂದರೆ ರನ್ನ ಹಾಗಾದರೆ ರತ್ನತ್ರೆಯರು ಅಂತ ಯಾರನ್ನು ಕರಿತೀವಿ ನಾವು ಪಂಪ ಪೊನ್ನ ರನ್ನ ಇವರನ್ನು ನಾವು ಕನ್ನಡದ ರತ್ನತ್ರೆಯರು ಅಂತ ಕರಿತೀವಿ ಹಾಗಾದರೆ ಇದರಲ್ಲಿ ಮೊದಲನೆಯ ರತ್ನತ್ರ ಯಾರು ಪಂಪ ಎರಡನೇದ್ದು ಪೊನ್ನ ಮೂರನೇದ್ದು ರನ್ನ ಸೊ ವಿಶೇಷವಾಗಿ ಇವರಲ್ಲಿ ರತ್ನತರ್ ಯಾರು ಅಂತ ಕೇಳಬಹುದು ಆದರೆ ಇನ್ನಷ್ಟು ಆಳವಾಗಿ ಪ್ರಶ್ನೆಗಳನ್ನು ಕೇಳಿದರೆ ಈ ರೀತಿ ಕೇಳಬಹುದು ಮೂರು ಆಯ್ಕೆಗಳನ್ನು ಕೊಟ್ಟು ಇವರಲ್ಲಿ ಮೊದಲ ರತ್ನತರ ಯಾರು ಎರಡನೇ ರತ್ನತ್ರಯರು ಯಾರು ಮೂರನೇ ರತ್ನತರ ಯಾರು ಅಂತ ಕೇಳಬಹುದು ಪಂಪ ಕವಿ ಮೊದಲನೇ ರತ್ನತ್ರಯ ಪೊನ್ನ ಅನ್ನೋ ಕವಿ ಎರಡನೇ ರತ್ನತ್ರಯ ಮೂರನೇ ರತ್ನತ್ರಯ ರನ್ನ ಆಗಿರ್ತಾರೆ ಸೊ ಪ್ರಶ್ನೆ ಹದಿನೈದು ಹೊಸಗನ್ನಡದ ಮೊದಲ ನಾಟಕ ಯಾವುದು ಹೊಸಗನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಮಿತ್ರಾವಿಂದ ಗೋವಿಂದ ಶಾಕುಂತಲ ಶ್ವತಾಮನ್ ಸ್ಮಶಾನ ಕುರುಕ್ಷೇತ್ರ ಸೊ ನಾಲ್ಕು ಆಯ್ಕೆಗಳಲ್ಲಿ ಹೊಸಗನ್ನಡದ ಮೊಟ್ಟ ಮೊದಲಂತಹ ನಾಟಕ ಯಾವುದು ಅಂತಂದರೆ ಅದು ಶಾಕುಂತಲ ಶಾಕುಂತಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಸೊ ವಿಶೇಷವಾಗಿ ಕನ್ನಡದ ಮೊದಲ ಕಾದಂಬರಿ ಯಾವುದು ಕನ್ನಡದ ಮೊದಲ ಅನುವಾದ ಕೃತಿ ಯಾವುದು ಕನ್ನಡದ ಮೊದಲ ನಾಟಕ ಯಾವುದು ಈ ರೀತಿ ಪ್ರಶ್ನೆಗಳನ್ನು ನಮಗೆ ಈ ಒಂದು ಕಡ್ಡಾಯ ಕನ್ನಡ ಇರ್ಬೋದು ಅಥವಾ ಸಾಮಾನ್ಯ ಕನ್ನಡ ಒಂದು ಪ್ರಶ್ನೋತ್ತರಗಳಲ್ಲಿ ಹೆಚ್ಚಾನೆಚ್ಚು ಈ ಒಂದು ಕುರಿತು ಪ್ರಶ್ನೆಗಳನ್ನು ಈ ಹಿಂದೆ ಕೇಳ್ತಿದ್ರು ಇತ್ತೀಚಿನ ದಿನಗಳಲ್ಲಿ ಒಂಚೂರು ಆಳವಾದ ಪ್ರಶ್ನೋತ್ತರಗಳನ್ನು ಕೇಳೋದ್ರಿಂದ ಎಲ್ಲ ಒಂದು ನಾಟಕ ಸಾಹಿತ್ಯ ಇರ್ಬೋದು ಕಾದಂಬರಿ ಇರ್ಬೋದು ಪ್ರವಾಸ ಸಾಹಿತ್ಯ ಇರ್ಬೋದು ಹೀಗೆ ಕಥಾ ಕಥೆಗಳಿರ್ಬೋದು ಸಣ್ಣ ಕಥೆಗಳಿರ್ಬೋದು ಕಥಾ ಸಂಕಲನಗಳಿರ್ಬೋದು ಕವನ ಸಂಕಲನಗಳೇನು ಕೂಡ ನಾವೇನು ಮಾಡ್ಬೇಕಂದ್ರೆ ಅಧ್ಯಯನ ಮಾಡಬೇಕಾಗುತ್ತೆ ಸೊ ಸ್ನೇಹಿತರೆ ಈ ಒಂದು ಸಂಚಿಕೆಯಲ್ಲಿ ನಾವು ಒಂದಿಷ್ಟು ಪ್ರಮುಖವಾದಂತಹ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಬಂದ್ವಿ ಸೊ ಮುಂದಿನ ಒಂದು ತರಗತಿಯಲ್ಲೂ ಕೂಡ ಇನ್ನಷ್ಟು ವಿಶೇಷವಾದಂಥ ತರಗತಿಗಳನ್ನು ನಾನು ಚರ್ಚೆ ಮಾಡ್ತೇನೆ ಸೊ ಈ ಹಿಂದಿನ ವಿಡಿಯೋದಲ್ಲಿ ನಾನು ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಲೇಖಕರು ಮತ್ತು ಅವರ ಕೃತಿಗಳು ಹಾಗೆ ಅವರಿಗಿರುವಂಥ ಬಿರುದುಗಳು ಸೊ ಎಲ್ಲ ವಿಷಯಗಳನ್ನು ಒಂದೇ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ತಾವು ಅಲ್ಲಿ ಹೋಗಿ ವೀಕ್ಷಣೆ ಮಾಡ್ಬೋದು ಅಷ್ಟೇ ಅಲ್ಲ ಕನ್ನಡ ಸಾಹಿತ್ಯ ಅಂತ ಬಂದಾಗ ನಿಮಗೆ ನೆಟ್ ಕೆಸೆಟ್ ಎಂಬ ಪ್ಲೇಲಿಸ್ಟ್ ತೆಗೆದ್ರೆ ಅಲ್ಲಿ ಸಾಕಷ್ಟು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಎಮ್ ಸಿ ಕ್ಯೂ ಮಾದರಿ ತರಗತಿಗಳನ್ನು ಕೂಡ ನಾವು ಮಾಡಿದ್ದೇನೆ ಸೊ ಅವುಗಳ ವೀಕ್ಷಣೆ ಮಾಡೋದ್ರಿಂದ ಕೂಡ ನಿಮಗೆ ಈ ಒಂದು ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯ ಚರಿತ್ರೆ ಮೇಲೆ ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ನಿಮ್ಮಲ್ಲಿ ನೋಡಬಹುದು ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ಧನ್ಯವಾದಗಳು